ಹಾಯ್, ನಮಸ್ತೆ ಸ್ನೇಹಿತರೆ, Kanaka shree Education YouTube ಚಾನಲ್ಗೆ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ ವಿಜಯನಗರ ಕಾಲದ ಹಾಗೂ ಮೊಘಲರ ಕಾಲದ ಕೃಷಿ ವ್ಯವಸ್ಥೆ ಮತ್ತು ಸಮಾಜದ ವ್ಯವಸ್ಥೆಯ ಪ್ರಮುಖ ಲಕ್ಷಣಗಳನ್ನು ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಮೊದಲೇ ಬಾರಿಗೆ ನಮ್ಮ ಯೂಟ್ಯೂಬ್ ಚಾನಲನ್ನು ನೋಡ್ತಾ ಇದ್ದರೆ ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಳಿ ಹಾಗೂ ಈ ಒಂದು ವಿಶ್ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗಿದ್ದರೆ ಈ ಒಂದು ವಿಡಿಯೋವನ್ನು ಸ್ಟಾರ್ಟ್ ಮಾಡೋಣ. ವಿಜಯನಗರ ಕಾಲದ ಸಮಾಜದ ವ್ಯವಸ್ಥೆಯ ಪ್ರಮುಖ ಲಕ್ಷಣಗಳು. ವಿಜಯನಗರ ಸಾಮ್ರಾಜ್ಯ ಆಳ್ವಿಕೆಯ ಕಾಲದಲ್ಲಿ ಸಮಾಜದ ವ್ಯವಸ್ಥೆಯು ಉತ್ಸಾಹದಿಂದ ಒಳಗೊಂಡಿತ್ತು. ಏಕೆಂದರೆ ಇವರ ಅವಧಿಯಲ್ಲಿ ಮುಸ್ಲಿಂ ಸುಲ್ತಾನರ ದಾಳಿಯಿಂದಾಗಿ ಹಿಂದೂ ಸಮಾಜವನ್ನು ಪುನರ್ ನಿರ್ಮಿಸುವ ಸಲುವಾಗಿ ಅನಿವಾರ್ಯವಾಗಿತ್ತು. ಇದರಿಂದ ಇವರ ಕಾಲದ ಸಮಾಜದ ವ್ಯವಸ್ಥೆಯು ಪ್ರಮುಖ ಅಂಶಗಳು ಈ ಕೆಳಗಿನಂತೆ ಇವೆ. ಪ್ರಮುಖವಾಗಿರುವಂತಹ ಸಮಾಜ ವ್ಯವಸ್ಥೆಯ ಲಕ್ಷಣಗಳು. ಜಾತಿ ವ್ಯವಸ್ಥೆ. ಇಲ್ಲಿ ಜಾತಿ ವ್ಯವಸ್ಥೆಯಲ್ಲಿ ಪ್ರಮುಖವಾಗಿ ಐದು ವರ್ಗಗಳನ್ನು ಕಾಣ್ತೇವೆ. ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ, ಲಿಂಗಾಯತ ಸಮೂಹವನ್ನು ಕೂಡ ನೋಡ್ತೇವೆ. ಕುಟುಂಬದ ವ್ಯವಸ್ಥೆಯನ್ನು ಕೂಡ ಕಾಣ್ತೇವೆ. ಕುಟುಂಬದ ವ್ಯವಸ್ಥೆಯಲ್ಲಿ ಕುಟುಂಬನ ಅಧಿಕಾರದ ವ್ಯವಸ್ಥೆ ಏನಪ್ಪ ಅಂತಂದರೆ ಹಿರಿಯ ವ್ಯಕ್ತಿಯಾಗಿರುವಂತಹ ಪಿತೃಪ್ರಧಾನ ವ್ಯವಸ್ಥೆಯನ್ನು ಕಾಣ್ತಾ ಹೋಗ್ತೇವೆ. ವಿವಾಹ ಪದ್ಧತಿ. ವಿವಾಹ ಪದ್ಧತಿಯಲ್ಲಿ ಏನಪ್ಪ ಅಂತಂದರೆ ಪ್ರಮುಖವಾಗಿ ಎರಡು ರೀತಿಯಾಗಿ ಕಾಣ್ತೇವೆ. ಏಕಪತಿತ್ವ ವಿವಾಹ, ಬಹುಪತಿತ್ವ ವಿವಾಹ ಎನ್ನುವಂತಹ ವಿವಾಹ ಪದ್ಧತಿಯನ್ನು ಕಾಣ್ತೇವೆ. ದೇವದಾಸಿ ಪದ್ಧತಿಯನ್ನು ಕಾಣ್ತೇವೆ, ವೇಶ್ಯ ಪದ್ಧತಿಯನ್ನು ಕಾಣ್ತೇವೆ, ಸತಿ ಸಹಗಮನ ಪದ್ಧತಿಯನ್ನು ಕಾಣ್ತೇವೆ, ಗುಲಾಮಗಿರಿ ಪದ್ಧತಿಯನ್ನು ಕಾಣ್ತೇವೆ, ಆಹಾರ ಪದ್ಧತಿಯನ್ನು ಕಾಣ್ತೇವೆ, ಉಡುಗೆ ತೊಡುಗೆಗಳು, ಹಬ್ಬಗಳ ಆಚರಣೆಗಳು. ಪ್ರಮುಖವಾಗಿ ಇದಿಷ್ಟು ವಿಜಯನಗರ ಕಾಲದ ಸಮಾಜದ ವ್ಯವಸ್ಥೆಯ ಪ್ರಮುಖ ಲಕ್ಷಣಗಳು. ಮುಂದಿನದಾಗಿ ಮೊಘಲರ ಕಾಲದ ಸಮಾಜದ ವ್ಯವಸ್ಥೆಗಳು. ಮೊಘಲರ ಸಾಮ್ರಾಜ್ಯದ ಆಳ್ವಿಕೆಯ ಕಾಲದಲ್ಲಿ ಸಮಾಜವು ಪರ್ಷಿಯನ್, ಟರ್ಕಿಯ ಹಿಂದೂಗಳು, ಕ್ರಿಶ್ಚಿಯನ್ನರು, ಸಿಖ್ಖರು, ರಜಪೂತರು ಮೊದಲಾದ ಜನಾಂಗದವರು ವಾಸವಾಗಿದ್ದರು. ಹಿಂದೂ ಮತ್ತು ಮುಸ್ಲಿಮರ ಸಮಾಜಗಳೆಂಬ ಎರಡು ಭಾಗಗಳಾಗಿ ಇದ್ದವು. ಮೊಘಲರ ಕಾಲದಲ್ಲಿ ಇದ್ದಂತಹ ವರ್ಗ ಪದ್ಧತಿಗಳು ಅಂದರೆ ಈ ಸಮಾಜದ ವ್ಯವಸ್ಥೆಯ ಪ್ರಮುಖ ಲಕ್ಷಣಗಳು ಈ ಕೆಳಗಿನಂತಿವೆ. ಶ್ರೀಮಂತರ ವರ್ಗ, ಕುಲೀನ ವರ್ಗ, ಮಧ್ಯಮ ವರ್ಗ, ಕೆಳವರ್ಗ. ಮೊಘಲರ ಕಾಲದಲ್ಲಿದ್ದಂತಹ ಹಿಂದೂ ಸಮಾಜ, ಮೊಘಲರ ಕಾಲದಲ್ಲಿದ್ದಂತಹ ಮುಸ್ಲಿಮರ ಸಮಾಜ, ಮೊಘಲರ ಕಾಲದಲ್ಲಿದ್ದಂತಹ ಸ್ತ್ರೀಯರ ಸಮೂಹ ಸ್ಥಾನಮಾನ, ಆಹಾರ ಪದ್ಧತಿ, ಉಡುಗೆ ತೊಡುಗೆ, ಮನೋರಂಜನೆ ಕಾರ್ಯಕ್ರಮಗಳು, ಹಬ್ಬ ಮತ್ತು ಆಚರಣೆಗಳ ವಿಧಾನ ವಿಧಿಗಳು. ಇದಿಷ್ಟು ಮೊಘಲರ ಕಾಲದ ಸಮಾಜದ ವ್ಯವಸ್ಥೆ ಲಕ್ಷಣಗಳು.
ವಿಜಯನಗರ ಕಾಲದ ಕೃಷಿ ವ್ಯವಸ್ಥೆ. ವಿಜಯನಗರ ಕಾಲದಲ್ಲಿದ್ದಂತಹ ಪ್ರಮುಖವಾಗಿ ಸಮಾಜ ವ್ಯವಸ್ಥೆಯಂತೆ ಕೃಷಿ ವ್ಯವಸ್ಥೆಯು ತನ್ನದೇ ಆಗಿರುವಂತಹ ಪ್ರಾಮುಖ್ಯತೆಯನ್ನು ಪಡೆದುಕೊಂಡಿದೆ. ಅದರಲ್ಲಿ ಪ್ರಮುಖವಾಗಿ ಕೃಷಿ ಪದ್ಧತಿಯ ಪ್ರಮುಖ ಲಕ್ಷಣಗಳು, ಪ್ರಮುಖ ಬೆಳೆಗಳು, ಭೂಮಿಯ ಅಳತೆ ಮಾಪನ, ನೀರಾವರಿ ವ್ಯವಸ್ಥೆ, ಭೂಮಿಯ ವರ್ಗೀಕರಣ, ಕೃಷಿ ಸಮೂಹ ಸಮುದಾಯಗಳು, ಕೃಷಿ ವಿಧಾನದಲ್ಲಿರುವಂತಹ ಬದಲಾವಣೆಗಳು, ಹಿಡುವಳಿ ಪದ್ಧತಿ ಅಂದರೆ ಭೂ ಹಿಡುವಳಿಗಳು, ಪಶು ಸಂಗೋಪನೆಯನ್ನು ಮಾಡ್ತಾಯಿದ್ರು, ಭೂ ಕಂದಾಯ ಪದ್ಧತಿಯನ್ನು ಕಾಣ್ತವೆ. ಇದಿಷ್ಟು ವಿಜಯನಗರ ಕಾಲದ ಪ್ರಮುಖ ಕೃಷಿ ಪದ್ಧತಿಯ ಲಕ್ಷಣಗಳು. ಕೊನೆಯದಾಗಿ ಮೊಘಲರ ಕಾಲದ ಕೃಷಿ ಪದ್ಧತಿ, ನೀರಾವರಿ ವ್ಯವಸ್ಥೆ, ಬೆಳೆಗಳು, ಭೂ ಹಿಡುವಳಿ ವ್ಯವಸ್ಥೆ, ವ್ಯಾಪಾರ ಮತ್ತು ವಾಣಿಜ್ಯ ಪದ್ಧತಿ. ಇಲ್ಲಿ ವ್ಯಾಪಾರ ಮತ್ತು ವಾಣಿಜ್ಯ ಪದ್ಧತಿ ಅಂದರೆ ಸರಕು ಮತ್ತು ಸೇವೆಗಳನ್ನು ಮಾಡಿಕೊಳ್ಳುವ ಸಲುವಾಗಿ ದೆಹಲಿ, ಆಗ್ರಾ, ಮುಲ್ತಾನ, ಸಿಕ್ರಿ ಎನ್ನುವಂತಹ ಪ್ರದೇಶಗಳಲ್ಲಿ ವಾಣಿಜ್ಯ ಮತ್ತು ವ್ಯಾಪಾರ ಕೇಂದ್ರಗಳನ್ನು ಸ್ಥಾಪನೆ ಮಾಡಿದರು. ಅದೇ ರೀತಿಯಾಗಿ ಕೈಗಾರಿಕೆಗಳು, ಸಾರಿಗೆ ಮತ್ತು ಸಂಪರ್ಕದ ವ್ಯವಸ್ಥೆಯನ್ನು ಮಾಡಿದರು. ನಾಣ್ಯಗಳ ವ್ಯವಸ್ಥೆ, ಮೊಘಲರ ಕಾಲದಲ್ಲಿ ಇಲಾಯಿ ಮತ್ತು ಜಲಾಯಿ ಎನ್ನುವಂತಹ ನಾಣ್ಯಗಳ ವ್ಯವಸ್ಥೆ ಇತ್ತು. ಬ್ಯಾಂಕಿಂಗ್ ವ್ಯವಸ್ಥೆ ಕೂಡ ಇತ್ತು. ಮೊಘಲರ ಕಾಲದಲ್ಲಿ ಕೋಟ್ರಿ ಎನ್ನುವಂತಹ ಬ್ಯಾಂಕಿಂಗ್ ವ್ಯವಸ್ಥೆಯನ್ನು ಹೊಂದಿದೆ. ಇದಿಷ್ಟು ವಿಜಯನಗರ ಹಾಗೂ ಮೊಘಲರ ಕಾಲದ ಸಮಾಜದ ವ್ಯವಸ್ಥೆ ಹಾಗೂ ಕೃಷಿ ಪದ್ಧತಿಯ ಪ್ರಮುಖ ಲಕ್ಷಣಗಳು. ಈ ಒಂದು ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಈ ಒಂದು ವಿಡಿಯೋವನ್ನು ನಿಮ್ಮ ಎಲ್ಲ ಇತಿಹಾಸ ಪ್ರೇಮಿಗಳಿಗೆ ಶೇರ್ ಮಾಡಿ. Thank you.